ಒಂದು ಊರಲ್ಲಿ ರಮೇಶ, ಉಮೇಶ ಮತ್ತು ಹರೀಶ ಅಂತ ಮೂವರಿರ್ತಾರೆ. ಪೊಲೀಸರು ಮೊದಲು ರಮೇಶನ ಮನೆಗೆ ಬರ್ತಾರೆ. ರಮೇಶನ ಮನೆಗೆ ಬಂದು ನೀನು ಕಳ್ಳತನ ಮಾಡಿದೆ ಅಂತ ಅವನನ್ನು ಅರೆಸ್ಟ್ ಮಾಡ್ತಾರೆ. ರಮೇಶ್ ಹೇಳ್ತಾನೆ, ಸರ್ ನಾನು ಯಾವುದೇ ರೀತಿ ಕಳ್ಳತನ ಮಾಡಿಲ್ಲ ಅಂತ. ಪೊಲೀಸರು ಹೇಳ್ತಾರೆ, ನೀನು ಕಳ್ಳತನ ಮಾಡಿದ್ಯಾ, ನೀನು ಕೋರ್ಟಲ್ಲಿ ನೀನು ಕಳ್ಳತನ ಮಾಡಿದ್ಯಾ ಅಂತ ಹೇಳಬೇಕು ಅಂತ ಅವನನ್ನು ಬಲವಂತ ಮಾಡ್ತಾರೆ. ಸೊ ಅವಾಗ ಬರೋದೇ article number twenty clause three. ಈ ಆರ್ಟಿಕಲ್ ಏನು ಹೇಳುತ್ತೆ ಅಂತಂದರೆ, ತನ್ನ ವಿರುದ್ಧ ತಾನೇ ಸಾಕ್ಷಿ ಹೇಳುವಂತಿಲ್ಲ. ಅಂದರೆ ಯಾರೇ ಒಬ್ಬ ವ್ಯಕ್ತಿ ಬಲವಂತವಾಗಿ ಅವನಿಗೆ ತನ್ನ ವಿರುದ್ಧ ತನಗೆ ಸಾಕ್ಷಿ ಹೇಳೋಕ್ಕೆ ಬಲವಂತ ಮಾಡುವಂತಿಲ್ಲ ಅಂತ ಈ ಆರ್ಟಿಕಲ್ ಹೇಳುತ್ತೆ. ಅದಾದಮೇಲೆ ಪೊಲೀಸರು ಉಮೇಶನ ಮನೆಗೆ ಬರ್ತಾರೆ. ಉಮೇಶನ ಮನೆಗೆ ಬಂದಮೇಲೆ, ಉಮೇಶ ನೀನು ಹತ್ತು ವರ್ಷ ಮುಂಚೆ ಒಂದು ಕೊಲೆ ಮಾಡಿದ್ಯಾ, ಅದಕ್ಕೆ ಐದು ವರ್ಷ ಜೈಲು ಶಿಕ್ಷೆ ಅನುಭವಿಸಿದ್ಯಾ, ಇವಾಗ ಅದೇ ತಪ್ಪಿಗೆ ಮತ್ತೆ ನಿಮ್ಮನ್ನ ಅರೆಸ್ಟ್ ಮಾಡಿ ಮತ್ತೆ ಪನಿಷ್ಮೆಂಟ್ ಮಾಡ್ತೀವಿ ಅಂತ ಬರ್ತಾರೆ. ಆವಾಗ ಉಮೇಶ್ ಹೇಳ್ತಾನೆ, ಸರ್ ನಾನು ಮಾಡಿರೋ ತಪ್ಪಿಗೆ ಐದು ವರ್ಷ ಜೈಲು ಶಿಕ್ಷೆ ಅನುಭವಿಸ್ ಬಂದಿದ್ದೀನಿ, ಅದೇ ತಪ್ಪಿಗೆ ಮತ್ತೆ ಶಿಕ್ಷೆ ಕೊಡ್ತೀರಾ ಅಂತ ಕೇಳ್ತಾನೆ. ಸೊ ಅವಾಗ ಬರೋದೇ article number twenty clause two. ಇದೇನು ಹೇಳುತ್ತೆ ಅಂದ್ರೆ, ಒಂದು ತಪ್ಪಿಗೆ ಎರಡು ಬಾರಿ ಶಿಕ್ಷೆ ನೀಡುವಂತಿಲ್ಲ. ಸೊ ಯಾವುದೇ ಒಬ್ಬ ವ್ಯಕ್ತಿ ಒಂದು ಅಪರಾಧ ಮಾಡಿದನಂದ್ರೆ ಆ ಅಪರಾಧಕ್ಕೆ ಒಂದು ಸಾರಿ ಮಾತ್ರ ಅವನನ್ನು ಶಿಕ್ಷಿಸಲಾಗುತ್ತೆ. ಸೇಮ್ ಅಪರಾಧಕ್ಕೆ ಮತ್ತೊಂದು ಸಾರಿ ನಾವು ಶಿಕ್ಷೆ ನೀಡುವಂತಿಲ್ಲ. ಸೊ ನೋ ಡಬಲ್ ಜಿಯೋಪರ್ಡಿ ಅಂತ ಹೇಳ್ತೀವಿ. ಅದಾದ್ಮೇಲೆ ಏನ್ ಮಾಡ್ತಾರೆ ಪೊಲೀಸರು, ನೆಕ್ಸ್ಟ್ ಹರೀಶನ್ ಮನೆಗೆ ಬರ್ತಾರೆ. ಹರೀಶನ್ ಮನೆಗೆ ಬಂದ್ಬಿಟ್ಟು, ಹರೀಶ ನೀನು ಎರಡು ವರ್ಷ ಮುಂಚೆ ಆನ್ಲೈನ್ ಬೆಟ್ಟಿಂಗ್ ಆಡಿದ್ಯಾ, ಸೊ ಇದು ಕಾನೂನಿನ ಪ್ರಕಾರ ತಪ್ಪು, ಹೊಸ ಕಾನೂನು ಬಂದಿದೆ ಇವತ್ತು, ಆನ್ಲೈನ್ ಬೆಟ್ಟಿಂಗ್ ಆಡೋದು ತಪ್ಪು, ಸೊ ನಿನ್ನನ್ನು ಅರೆಸ್ಟ್ ಮಾಡ್ತೀವಿ ಅಂತ ಬರ್ತಾರೆ. ಸೊ ಅವಾಗಂತಾನೆ ಅವನು ಹರೀಶ, ಸರ್ ನಾನು ಎರಡು ವರ್ಷ ಮುಂಚೆ ಆನ್ಲೈನ್ ಬೆಟ್ಟಿಂಗ್ ಆಡಿದ್ದೀನಿ, ಇವಾಗ ಆಡ್ತಿಲ್ಲ, ಕಾನೂನು ಇವತ್ತು ಬಂದಿದೆ ಅಂತ ಹೇಳ್ತಾನೆ. ಸೊ ಅವಾಗ ಬರೋದೇ article number twenty clause one. ಏನು ಹೇಳುತ್ತೆ article number twenty clause one ಅಂದರೆ, ಅಪರಾಧ ನಡೆದಂಥ ಸಂದರ್ಭದಲ್ಲಿ ಇದ್ದಂಥ ಶಿಕ್ಷೆನ ನೀಡಬೇಕು. ಅಂದರೆ ಒಬ್ಬ ಅಪರಾಧಿ ಏನು ಅಪರಾಧ ಮಾಡ್ತಾನಲ್ಲ, ಆ ಅಪರಾಧ ಸಮಯದಲ್ಲಿ ಯಾವುದು ಕಾನೂನಿನ ಪ್ರಕಾರ ಶಿಕ್ಷೆ ಇರುತ್ತೆ ಆ ಶಿಕ್ಷೆನ ನೀಡಬೇಕು. ಆ ಸಂದರ್ಭಕ್ಕಿಂತ ಮುಂಚೆ ಇರುವಂಥ ಶಿಕ್ಷೆನ ಅಥವಾ ಆ ಸಂದರ್ಭ ಆದಮೇಲೆ ಬರುವಂಥ ಶಿಕ್ಷೆನ ಆ ಅಪರಾಧಕ್ಕೆ ನೀಡಬಾರ್ದು ಅಂತ article number twenty clause one ಹೇಳುತ್ತೆ. ಸೊ ಇದು ಬಂದ್ಬಿಟ್ಟು ಆರ್ಟಿಕಲ್ ನಂಬರ್ ಟ್ವೆಂಟಿ. ಇಪ್ಪತ್ತನೇ ವಿಧಿ ಏನು ಹೇಳುತ್ತೆ ಅಂದರೆ, ಅಪರಾಧಿಗಳ ಶಿಕ್ಷೆಗೆ ಸಂಬಂಧಿಸಿದಂತೆ ರಕ್ಷಣೆ ಯಾವ ರೀತಿ ನೀಡುತ್ತೆ ಅಂತ ಟೋಟಲಿ ಆರ್ಟಿಕಲ್ ನಂಬರ್ ಟ್ವೆಂಟಿ ಹೇಳುತ್ತೆ. ಇದು ತುಂಬ ಇಂಪಾರ್ಟೆಂಟು.